ನಾವು ಕೊಡಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ, ಅದು ಅವ್ನು ಕೊಡಿಸ್ತಾನೆ, ನಾವು ಕೊಡ್ತೀವಿ. ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ, 6-7 ವರ್ಷ ಆಗಿದೆ. ಒಂದು ಅಕ್ಕಿ ಇದೆ, ಅಕ್ಕಿ ಖಾರ ಖಾರ ಕಾಗೆಗೆ, ಮತ್ತೆ ಈಗ ಇದು ತಿನ್ನುತ್ತೆ, ಪಿಜನ್ ಅದು ತಿನ್ನುತ್ತೆ. ಅದು ನಾವು ಎದುರುತ್ತೆ, ಅದು ಎದುರ್ತಾರೆ. ಯಾವತ್ತೂ ತಿಳ್ಕೊಳ್ಳಿ, ನಾವು ಏನಾದ್ರು ಎದ್ರಿ ನಾವು ದೂರ ಹೋದ್ರೆ ಅದು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ. ಯಾಕಂದ್ರೆ ನಾವು ಅವರಿಂದ ಬೇಕಾದಷ್ಟು ತಗೋತೀವಿ, ನಾವು ಅವ್ರಿಗೆ ಕೊಡ್ಬೇಕು ಸ್ವಲ್ಪ. ಯಾವತ್ತೂ ರಿಟೈರ್ಡ್ ಆಗ್ಬಾರ್ದು, ಅವನು ಯಾವತ್ತೂ ಸತತವಾಗಿ ದುಡಿತಾ ಇರ್ಬೇಕು, ಆವಾಗಲೇ ಅವನು ಜೀವಂತವಾಗಿ ಇರ್ಬೋದು. ನಿಮ್ ವಯಸ್ಸು ಈಗ ನಾನು 67, ನಾನು ಇವತ್ತೂ 110 ವರ್ಷ ಬಾಳ್ತೀನಿ ನನ್ಗೆ ಅಷ್ಟೇ. ಗೌತಮ ಅಂತ,
ಗೌತಮ್ ಅಂಕಲ್, ಯಾವ ಊರು ನಿಮ್ದು ಸ್ವಂತ?
ಮೈಸೂರು.
ಸ್ವಂತ ಮೈಸೂರು. ಯಾವಾಗಿಂದ ಮಾಡ್ತಿದ್ದೀರಾ ಅಂಕಲ್ ಇದು?
ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ, 6-7 ವರ್ಷ ಆಗಿದೆ.
ಅಂಕಲ್, ಬೆಳಗ್ಗೆ ಹೊತ್ತು ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಗ್ಗೆ ಒಂದು 9 ಗಂಟೆ.
ಏನೇನೆಲ್ಲ ತಂದು ಹಾಕ್ತೀರಾ?
ಒಂದು ಅಕ್ಕಿ ಇದೆ, ಅಕ್ಕಿ ಖಾರ ಖಾರ ಕಾಗೆಗೆ, ಮತ್ತೆ ಈಗ ಇದು ತಿನ್ನುತ್ತೆ, ಪಿಜನ್ ಅದು ತಿನ್ನುತ್ತೆ. ಇರ್ತದೆ ಹಿಂಗೆ.
ಅಂಕಲ್,
ನೀರು ಈಗ ಹಾಕಲ್ಲ, ಬೇಸಿಗೆ ಟೈಮಲ್ಲಿ ನೀರು ಹಾಕ್ತೀನಿ. ಈಗ ಏನು ಒಂದು ವಾರ ಏನಾದ್ರು ಮಳೆ ಬಂದಿಲ್ಲ ಅಂದ್ರೆ ನೀರು ಹಾಕ್ತೀನಿ.
ಇದು ಹೆಣ್ ಕಾನ್ಸೆಪ್ಟ್ ನಿಮ್ಗೆ ಯಾಕೆ ಬೇಕು ಕೈ?
ಹಿಂಗೆ ಸುಮ್ಮನೆ ನಮ್ಮ ತಂದೆ ಹಾಕ್ತಿದ್ರು, ಅದು ಜ್ಞಾಪಕ ಬಂದು ನಾನು ಮಾಡಕ್ ಇಲ್ಲ.
ನಿಮ್ ತಂದೆಯಿಂದನೂ ಹಾಕ್ತಿದ್ದಾರೆ?
ನಮ್ಮ ತಂದೆ ಅವ್ರು ಬೇರೆ ಹಾಕ್ತಿದ್ರು, ಬಟ್ ನಾನು ಇಲ್ಲಿ ಬಂದ್ಮೇಲೆ ಅಯ್ಯೋ ಇಲ್ಲಿ ನೋಡಿದೆಲ್ಲ ವಾತಾವರಣ, ಆವಾಗ ಇಷ್ಟ ಆಯಿತು ಹಾಕೋದು. ಆಮೇಲೆ ಇವ್ರದ್ದು ಸ್ವಲ್ಪ ಅದರಲ್ಲಿ ಈಗ ಆಂಟಿ ಇದಾರಲ್ಲ, ಅವ್ರದ್ದು ಸ್ವಲ್ಪ ಅವ್ರು ಹಾಕ್ತಾ ಇದ್ರು ಅವರು ಮೊದಲಿಂದಾನೆ. ಅದು ನೋಡ್ಬಿಟ್ಟು ನಾನು ನನ್ಗೆ ಇಷ್ಟ ಆಯ್ತು.
ಮತ್ತೆ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂಕಲ್ ನೀವು ಪ್ರತಿದಿನ ಪಕ್ಷಿ
ಈಗ ನನಗೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಇದು ಹಾಕದೆ ನಾನು ಇರೋಕ್ಕಾಗಲ್ಲ. ಏನ್ ಎಲ್ಲೋ ಆಚೆ ಹೋದ್ರೂ ನಮ್ಮ ಮಗ ಆಗ್ತಾನೆ, ನಮ್ಮ ಮೊಮ್ಮಗ ಆಗ್ತಾನೆ, ಇಲ್ಲ ಯಾರಿಗಾರು ಬೆಳೆಯವ್ರಿಗೆ ಹೇಳೋಗ್ತೀನಿ. ಒಂದ್ ದಿವಸಾನು ಮಿಸ್ ಆಗಿ, ಒಂದು 2 ಡೇಸ್ ಮಿಸ್ ಆಗಿದೆ ಇಷ್ಟು ವರ್ಷದಲ್ಲಿ. ಅದು ಹೆಂಗೆ ಅಂದ್ರೆ ಕೆಲವು ಮದುವೆ ಬಂದ್ಬಿಡ್ತು, ಅದು ಜ್ಞಾಪಕ ಬಂದಿ ಅಲ್ಲ, ಕೆಲಸದಲ್ಲಿ ನಂಗೆ ಜ್ಞಾಪಕ ಬಂದಿಲ್ಲ.
ಏನ್ ಅನ್ಸುತ್ತೆ ಅಂಕಲ್ ಮತ್ತೆ?
ಏನಿಲ್ಲ, ನಾವು ಏನ್ ನಮ್ಮ ಕರ್ತವ್ಯ ಇದು ಆಕ್ಚುಲಿ. ಯಾಕಂದ್ರೆ ನಾವು ಅವರಿಂದ ಬೇಕಾದಷ್ಟು ತಗೋತೀವಿ, ನಾವು ಅವ್ರಿಗೆ ಕೊಡ್ಬೇಕು ಸ್ವಲ್ಪ. ಇರ್ತದೆ ಹಿಂಗೆ.
ನೀರು ಈಗ ಈಗ ಹಾಕಲ್ಲ, ಬೇಸಿಗೆ ಟೈಮಲ್ಲಿ ನೀರು ಹಾಕ್ತೀನಿ. ಈಗ ಏನು ಒಂದು ವಾರ ಏನಾದ್ರು ಮಳೆ ಬಂದಿಲ್ಲ ಅಂದ್ರೆ ನೀರು ಹಾಕ್ತೀವಿ. ಹೌದು, ನಾವು ಎದುರುತ್ತೆ ಅದು ಎದುರ್ತಾರೆ. ಅವತ್ತು ತಿಳ್ಕೊಳ್ಳಿ, ನಾವು ಏನಾದ್ರು ಎದುರಿ ನಾವು ದೂರ ಹೋದ್ರೆ ಅದು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ. ಅದಕ್ಕೆ ಏನ್ ಭಯ ಅಂದ್ರೆ ನಾವು ಏನೋ ಮಾಡ್ತಾ ಇದ್ದೀವಿ ಅಂತ. ನೀವು ಕಣ್ಣಿಗೆ ಕಣ್ಣು ಹಾಕಿ ಏನೂ ಮಾಡಲ್ಲ. ಕೆಲವರು ಇಲ್ಲಿ ನಮ್ಗೆ ಹಾಕ್ಬೇಡಿ ಅಂತ ಹೇಳ್ತಾರೆ, ಇಲ್ಲಿ ಜಾಸ್ತಿ ಆಗತ್ತೆ ಅಂತ. ನಾನು ಹೇಳೋದೇನಂದ್ರೆ ಇಲ್ಲೇ ತಿಂದು ಇಲ್ಲೇ ಊಟ ಸಿಕ್ಬಿಟ್ರೆ ಅವ್ರ ಮನೆಗೆ ಯಾಕೆ ಬರುತ್ತೆ?
ಎಲ್ಲ ಇದು ನೇಚರ್ಗೆ ಸಂತುಲನಕ್ಕಾಗೋಸ್ಕರನೇ ಇರೋದು.
ಇಲ್ಲಿನೂ ಬೇಕು, ಇಲ್ಲಿ ಇಲ್ಲ ಅಂದ್ರೂ ಆಗಲ್ಲ.
ಹ್ಮ್.
ಯಾಕೆಂದ್ರೆ ಇಲ್ಲಿ ಇಲ್ಲ ಅಂದ್ರೆ ಹಾವು ಇರಲ್ಲ, ಹಾವಿಗೆ ಊಟ ಬೇಕಲ್ಲ.
ಹ್ಮ್.
ಆದ್ರೆ ಏನಾಗುತ್ತೆ, ಕೆಲವು ನಾವು ಹಾವನ್ನ ಕಡಿತಾ ಇದ್ದೀವಿ, ಹೊಡೆದ್ಬಿಟ್ಟು ಹಾಕ್ತೀವಿ, ಅದೇನ್ ಮಾಡುತ್ತೆ ಈಗ ಅದಕ್ಕೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಬೆಕ್ಕನ್ನ ನಾಯಿ ಬಿಡಲ್ಲ. ಇಲ್ಲಿ ಸುಮಾರು ವರ್ಷಕ್ಕೆ 10-20 ಬೆಕ್ಕು ಸಾಯತ್ತೆ ಈ ನಾಯಿಗಳಿಂದ. ಇರುವೆಗೂ ಊಟ ಬೇಕಲ್ಲ, ಅದರಿಂದ ನಮ್ಮ ಭೂಮಿ ಬೆಳವಣಿಗೆ ಜಾಸ್ತಿ ಬರುತ್ತೆ.
ಇರುವೆಗೆಲ್ಲ ಏನೇನಾಗ್ತದೆ?
ಇರುವೆಗೆ ಮಾಮೂಲಿ ಸೂಜಿ, ಆಮೇಲೆ ಸಕ್ಕರೆ, ಎಣ್ಣೆ ಮಿಕ್ಸ್ ಮಾಡಿ ಹಾಕೋದು.
ಸಮಾಜಕ್ಕೆ ನೀವು ಏನ್ ಹೇಳ್ತೀರಿ?
ನಾವು ಕೊಡಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ, ಅದು ಅವ್ನು ಕೊಡಿಸ್ತಾನೆ, ನಾವು ಕೊಡ್ತೀವಿ ಅಷ್ಟೇ.
ಅಂಕಲ್, ನೀವು ರಿಟೈರ್ಡ್ ಆಗಿ
ಇಲ್ಲ, ನಾನೇನ್ ರಿಟೈರ್ಡ್ ಯಾವತ್ತೂ ರಿಟೈರ್ಡ್ ಆಗಲ್ಲ. ಮನುಷ್ಯ ಯಾವತ್ತೂ ರಿಟೈರ್ಡ್ ಆಗ್ಬಾರ್ದು, ಅವನು ಯಾವತ್ತೂ ಸತತವಾಗಿ ದುಡಿತಾ ಇರ್ಬೇಕು, ಆವಾಗಲೇ ಅವನು ಜೀವಂತವಾಗಿ ಇರ್ಬೋದು. ಇಲ್ಲ ಅಂದ್ರೆ ಅವನು ಸತ್ತೋಗ್ಬಿಡ್ತಾನೆ.
ನಮ್ಮಂತ ಯಂಗ್ಸ್ಟರ್ಸ್ ಏನ್ ಹೇಳ್ತೀರಿ?
ಒಳ್ಳೆ ಕೆಲಸ ಮಾಡಿ ದುಡೀರಿ, ಒಳ್ಳೆ ಯಾವ ಒಂದು ಒಳ್ಳೆ ದಾರಿಲಿ ನಡೀರಿ. ಮತ್ತೆ ಇದು ಈ ಆಚೆದು ಊಟ ಎಲ್ಲ ಬಿಟ್ಬಿಡಿ, ನಿಮ್ಗೆ ಹೆಲ್ತ್ಗೆ ಬಹಳ ಕೆಟ್ಟದು. ನಿಮ್ಗೆ ಈಗ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ನಾನು ಹೇಳ್ತೀನಿ, ನಿಮ್ಮ ವಯಸ್ಸು ಈಗ ನಾನು 67, ನಾನು ಇವತ್ತೂ 110 ವರ್ಷ ಬಾಳ್ತೀನಿ, ನನ್ಗೆ ಅಷ್ಟು ಗ್ಯಾರಂಟಿ ಇದೆ. ಆದ್ರೆ ನಿಮ್ಗೆ ನಾನು ಹೇಳಕ್ಕಾಗಲ್ಲ, ದಯವಿಟ್ಟು ನನ್ಗೆ ಆ ಥರ ಹೇಳ್ಬೇಡಿ ಏನಾದ್ರು. ಬಟ್ ಏನಂದ್ರೆ ಅದನ್ನ ನೀವು ಚೆನ್ನಾಗಿ ತಿನ್ನಿ, ಒಳ್ಳೆ ತಿನ್ನಿ, ಕಮ್ಮಿ ತಿನ್ನಿ, ಒಳ್ಳೆ ತಿನ್ನಿ.
ನೀವು ದುಡೀರಿ, ದುಡ್ಡು ಮುಖ್ಯ ಇಲ್ಲ. ನೀವು ದುಡ್ಡು ಮುಖ್ಯ ಅಂತ ತಿಳ್ಕೊಂಡಿಲ್ಲ. ದುಡ್ಡು ಏನು ಕೆಲ್ಸಕ್ಕೆ ಬರಲ್ಲ. ನೀವು ಎಷ್ಟಿದ್ರೂ ನಿಮ್ಗೆ ಸಾಲಲ್ಲ ಅದು. ಆದ್ರೆ ದುಡ್ಡು ಬೇಕು, ದುಡ್ಡಿಲ್ಲದೆ ಯಾವ ಕೆಲಸನೂ ಆಗಲ್ಲ. ಬಟ್ ಅದು ನಮ್ ಪೂರ್ತಿ ಅದೇ ಬೇಕು ಅಂತ ಏನು ಆಗಲ್ಲ ಅದರಿಂದ.
ಹೌದು.